ಮಂಗಲೈರ್ಯುಕ್ತಮಂಗೈಃ ಸ್ಥಾನಾತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆನೆಗಳನ್ನ ಆನೆಗಳಿಂದಲೇ ಬಡಿದು, ಕುದುರೆಗಳನ್ನ ಕುದುರೆಗಳಿಂದಲೇ ಬಡಿದು, ರಥಗಳನ್ನ ರಥಗಳಿಂದಲೇ ಚಚ್ಚಿ, ವ್ಯಕ್ತಿಗಳನ್ನ ರಾಕ್ಷಸರನ್ನ ರಕ್ಕಸರಿಂದಲೇ ಹೊಡೆದುರುಳಿಸಿ ಹನುಮಂತ ಸೇನೆಯನ್ನ ಸುಲಭವಾದ ಮಾರ್ಗದಲ್ಲಿಯೇ ಹೊಡೆದುರುಳಿಸಲು ಬರುತ್ತಿರುವಾಗ ಮತ್ತೇಕೆ ಆಯುಧಗಳ ಗೋಜು ಅಂತ ಅನಾಯಾಸವಾಗಿ ತುಂಬಾ ಕಡಿಮೆ ವಸ್ತುಗಳಿಂದ ಹೆಚ್ಚು ಕೆಲಸ ಮಾಡುವಂತಹ ಲಾಘವಜ್ಞನಾದ ಹನುಮಂತ ಹೆಚ್ಚು ಬಂಡೆಗಳನ್ನು ಹುಡುಕ್ಲಿಲ್ಲ, ಮರದ ತುಂಡುಗಳನ್ನ ಸೀಳಲಿಲ್ಲ, ಸಿಕ್ಕಿದ ವಸ್ತುಗಳನ್ನ ಸಿಕ್ಕಿದ ವಸ್ತುಗಳಿಂದಲೇ ಚಚ್ಚಿ ಮುಗಿಸಿದ ಅಂತ ಹಿಂದೆ ನಾವು ನೋಡಿದ್ವಿ. ಮತ್ತೆ ಮುಂದಿನ ಪದ್ಯದಲ್ಲಿ ಹ್ಮ್ ಭೂಷಣ್ ಅವರು ಹೇಳಿ, ತೃತೀಯಮಂಶಂ ಸ್ವಪತಾಕಿನೀನಾಂ
ತೃತೀಯಮಂಶಂ ಸ್ವಪತಾಕಿನೀನಾಂ ತೃತೀಯಮಂಶಂ ಸ್ವಪತಾಕಿನೀನಾಂ
ವಿಜ್ಞಾಯ ಭಗ್ನಂ ಕಪಿಪುಂಗವೇನ
ವಿಜ್ಞಾಯ ಭಗ್ನಂ ಕಪಿಪುಂಗವೇನ ವಿಜ್ಞಾಯ ಭಗ್ನಂ ಕಪಿಪುಂಗವೇನ
ಸವಿಂಶದಕ್ಷ ಸಕಲಾಕ್ಷಿಭಿಶ್ಚ
ಸವಿಂಶದಕ್ಷ ಸಕಲಾಕ್ಷಿಭಿಶ್ಚ ಸವಿಂಶದಕ್ಷ ಸಕಲಾಕ್ಷಿಭಿಶ್ಚ
ಕುಮಾರಮಕ್ಷಂ ಸ್ಥಿತಮೈಕ್ಷತಾಥ.
ಕುಮಾರಮಕ್ಷಂ ಸ್ಥಿತಮೈಕ್ಷತಾಥ ಕುಮಾರಮಕ್ಷಂ ಸ್ಥಿತಮೈಕ್ಷತಾಥ.
ಹ್ಮ್ ವಿಂಶದಕ್ಷ ಇಪ್ಪತ್ತು ಕಣ್ಣಿನವ, ವಿಂಶತ್ ಅಕ್ಷ ಇಪ್ಪತ್ತು ಕಣ್ಣಿನ ರಾವಣ. ಆ ಸ್ವಪತ ಸ್ವಪತಾಕಿನೀನಾಂ ತೃತೀಯಂ ಅಂಶಂ ಕವಿಪುಂಗವೇನ ಭಗ್ನಂ ಇತಿ ದೃಷ್ಟ್ವಾ, ತನ್ನ ಒಟ್ಟು ಸೇನೆಯ ಮೂರನೆಯ ಒಂದು ಭಾಗವನ್ನ ಮುಗಿಸಿಬಿಟ್ಟಿದ್ದಾನೆ ಅನ್ನುವುದು ಕಪಿ ವೀರನಾದಂತಹ ಹನುಮಂತ ಮುಗಿಸಿಬಿಟ್ಟಿದ್ದಾನೆ ಅನ್ನುವುದನ್ನ ಗಮನಿಸಿ ಎಲ್ಲಾ ಕಣ್ಣುಗಳಿಂದಲೂ ಕೂಡ ಸಕಲಾಕ್ಷಿಭಿಶ್ಚ ಸ್ವಪುತ್ ಸ್ವ ಕುಮಾರಂ ಕುಮಾರಂ ಅಕ್ಷಂ ಸ್ಥಿತಂ ಐಕ್ಷತ. ಐಕ್ಷತ ಅಂದ್ರೆ ನೋಡಿದನು. ಕುಮಾರನಾದ ಅಕ್ಷನನ್ನು ಗಮನಿಸಿದ. ಹನುಮಂತ ಭಗ್ನಗೊಳಿಸಿದ್ದಾನೆ ಇಡೀ ಕಪಿಗಳ ಒಂದು ಸೇನ್ ರಾಕ್ಷಸರ ಸೇನೆಯ ಮೂರನೆಯ ಒಂದು ಭಾಗವನ್ನ. ಕಪೀಂದ್ರ ಮಾವೃಣೋದ್ಬಲಂ ಅಲ್ಲ, ತೃತೀಯ ತೃತೀಯ ಏಷ ಚಾಂಶಕೋ ಬಲಸ್ಯ ಹಿತ್ಯ ಚಿಂತಯತ್ ಅಂತ ಮೂರನೇ ಒಂದು ಭಾಗದ ಸೈನ್ಯವನ್ನ, ಇಡೀ ಸೇನೆಯಲ್ಲಿ ಮೂರನೇ ಒಂದು ಭಾಗ ಆಗ್ಲೇ ಮುಗಿಸಿ ಆಗಿದೆ.
ಮ- ಭಾಗ ಮ- ಹಾ. ಹ್ಮ್.
ಅದು ಮಹಾಭಾರತದಲ್ಲೂ ಭೀಮನದ್ದೇ ಪಾಲು, ರಾಮಾಯಣದಲ್ಲೂ ಹನುಮನದ್ದೇ ಪಾಲು. ಹಾಗಾಗಿ ಆ ಆ ರೀತಿ ತೀವ್ರವಾದ ಪೆಟ್ಟು ತಿಂದ ಹನುಮಂತ ತನ್ನ ಇನ್ನು ಇದರ ಇನ್ನೊಂದು ಮುಖದಲ್ಲಿ ಹೇಳುವುದೇನು ಅಂತಂದ್ರೆ, ಆ ಅಕ್ಷಕುಮಾರನು ಕೂಡ ಅತ್ಯಂತ ಬಲಿಷ್ಠ, ಅವನು ಏನು ಸಾಮಾನ್ಯ ಅಲ್ಲ.
ಹ್ಮ್. ಅದು ಗೊತ್ತಾಗಲಿ ಬೇಗ ಹೋದ.
ಹಾ, ಒಂದೇ ನಿಮಿಷಕ್ಕೆ ಮುಗಿಸ್ಬಿಟ್ಟ. ನೀನೆಷ್ಟು ಏನ್ ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಅಂತ ಅತ್ಯಂತ ಬಲಿಷ್ಠನಾದವನನ್ನ ಹನುಮಂತ ನಮಗೆ ಕಥೆ ಹೇಳುವಾಗ ಈಡುಗಾಯಿ ಹೊಡೆದ ಅಂತ ಹೇಳ್ತೀವಿ. ಆದ್ರೆ ಒಬ್ಬ ವ್ಯಕ್ತಿಯನ್ನ ಸೋಲಿಸ್ಲಿಕ್ಕೆ ನಾಲ್ಕು ಪಟ್ಟು ಬಲ ಸಾಕು,
ಹ್ಮ್.
ಗೆಲ್ಲಿಕ್ಕೆ ಕೊಲ್ಲಿಕ್ಕೆ ನೂರು ಪಟ್ಟು ಬಲ ಬೇಕು ಅಂತ ಹೇಳು ಯಾವಾಗಲೂ.
ಹ್ಮ್ ಹ್ಮ್.
ಹಾಗಾದ್ರೆ ಆ ಅಕ್ಷಕುಮಾರನಿಗಿಂತ ನೂರು ಪಟ್ಟು ಬಲ ಜಾಸ್ತಿ ಇತ್ತು ಅಂತ ಅರ್ಥ ಅಲ್ವಾ? ಅದು ಕಷ್ಟಪಟ್ಟು ಕೊಂದ್ರೆ.
ಹ್ಮ್.
ಇದ್ ನೋಡಿದ್ರೆ ಸಾವಿರ ಪಟ್ಟು ಅನ್ಸುತ್ತೆ. ಸುಮ್ಮನೆ ಹಿಂಗೆ ಹೇಳೋದು, ತೆಂಗಿನಕಾಯಿ ಹೊಡೆದು ಈಡುಗಾಯಿ. ಮುಂದೆ ಮಾಡುವ ಮಹಾಯುದ್ಧಕ್ಕೆ ದೃಷ್ಟಿ ಬುಟ್ಟನ್ನು ತೆಗೆಯುವ ಉದ್ದೇಶದಿಂದ ಇವರನ್ನ ಮುಗಿಸಲಾಗಿದೆ ಅಂತ ನೋಟ್ ಬರೆದಿಡ್ಲಿಕ್ಕೆ ಆಗುವಷ್ಟೇ ಕಾಲದ ಒಂದು ಯುದ್ಧದ ಪ್ರಕ್ರಿಯೆ. ಆದ್ರೆ ಯುದ್ಧ ಮಾಡಿದ್ರ ಬಗ್ಗೆ ಹೇಳ್ತಾರೆ, ಬಹಳ ತೀವ್ರವಾದ ಯುದ್ಧವನ್ನು ಮಾಡಿದ್ದಾನೆ, ಸುಮ್ಮನೆ ಬಂದವನೇ ಕಾಲಡಿಗೆ ಬೀಳಲಿಲ್ಲ, ಹೇಗ್ ಮಾಡಿದ ಅಂತ ಮುಂದೆ ಹೇಳ್ತಾರೆ.
ಹ್ಮ್.
ಆ ವಿಂಶದಕ್ಷ ರಾವಣಃ ಆ ಸ್ವಸೇನಾಯಾಃ ತೃತೀಯಂ ಭಾಗಂ ನಷ್ಟಂ ಇತಿ ಜ್ಞಾತ್ವಾ ತತ್ರ ಶೂರೇಷು ಅನ್ಯತಮಃ ಅಕ್ಷಕುಮಾರಃ ಅತ್ರ ಹನುಮತಾ ಯೋದ್ಧುಂ ಯೋಗ್ಯಃ ಇತಿ ವಿಚಿಂತ್ಯ ವಿಂಶದಕ್ಷಭಿರಪಿ ಸಕಲಾಕ್ಷಿಭಿರಪಿ ಅಕ್ಷಂ ಐಕ್ಷತ ಅಕ್ಷಮಪಶ್ಯತ್.
ಹ್ಮ್. ಈ ಸೇನೆಯಲ್ಲಿ ಆ ಒಂದರ ಮುಂದೆ ಮೂವತ್ತಾರು ಸೊನ್ನೆ ಆ ಸೈನ್ಯ ಇನ್ಕ್ಲೂಡ್ ಆಗಿಲ್ವಾ ಅಂತ ಮೂರನೇ ಒಂದು ಭಾಗ ಇರುವಾಗ
ಇಲ್ಲ, ಅದು ಕೊನೆಗೆ ಬರುದು, ಬಾಕಿ
ಅದು ಸ- ಬೇರೆ ಸಪರೇಟ್. ಹ್ಮ್. ಆಚಾರ್ಯ, ಅದೊಂದು ಪ್ರಶ್ನೆ ಉಂಟಲ್ಲ ಸರ್, ರಾವಣನಿಗೆ ಹತ್ತು ತಲೆ ಹೇಗೆ ಇರ್ಲಿಕ್ಕೆ ಸ- ಅಂದ್ರೆ ಹೇಗೆ ಇರ್ತದೆ ಅಂತ.
ಇರ್ತದೆ ಅಂತ
ಅಂದ್ರೆ ಇಲ್ಲಿ ಒಂದು ಒಂದು ಕಮ್ಮಿ ಆದಾಗ ಆಗ್ತದೆ ನಮ್ಗೆ.
ಕಮ್ಮಿ ಆದಾಗ ಅನ್ಸುತ್ತೆ.
ಅದು
ಅದು ಮೋಸ್ಟ್ಲಿ ಏನಿದೆ ಅಂದ್ರೆ ಎರಡು ತಲೆ ಮಧ್ಯದಲ್ಲಿರುತ್ತೆ.
ಹಾ.
ಈಗ ಹೀಗೆ ಮಧ್ಯದಲ್ಲಿಲ್ಲ, ಇಲ್ಲೊಂದ್ ತಲೆ ಇಲ್ಲೊಂದ್ ತಲೆ, ಕುತ್ತಿಗೆ ಮೇಲೆ ಈಚೆ ಐದು ಈಚೆ ಐದು, ಮಧ್ಯದಲ್ಲೊಂದ್ ತಲೆ ಆದ್ರೆ ನಮ್ ಸಮಸ್ಯೆ.
ಹಾ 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 ಹಾ
ಯಾಕಂದ್ರೆ ಅದು ಹತ್ತು ತಲೆ ಇದೆ ಅಂತ ಅಂದ್ಮೇಲೆ ಮಧ್ಯದಲ್ಲಿ ಇಡ್ಬೇಕು ಅಂತ ಏನು ನಾವು ಅನ್ಕೊಂಡಾಗ ಅವನಿಗೆ ಹೇಗೆ ಭಾರ ಆಗ್ಬಾರ್ದು, ಚತುರ್ಮುಖನಿಗೆ ಇಷ್ಟೆಲ್ಲ ಮಾಡಿದವನಿಗೆ ಒಂದು ತಲೆ ಹೆಂಗಿಡುದು ಗೊತ್ತಿಲ್ಲ, ಇಟ್ಟಿರ್ತಾನೆ.
ಹೌದು ಹೌದು.
ಮತ್ತೆ ಅದು ಬೇಕಾದಾಗ ಮೂಡತ್ತೆ ಅನ್ನೋದು ಒಂದು ಮಾತಿದೆ.
ಹ್ಮ್
ಯಾಕಂದ್ರೆ ಅವನು ಒಂದೊಂದೇ ತಲೆ ಕಿತ್ತಾಕದ, ಆಮೇಲೆ ಅದು ಅವನಿಗೆ ಆ ಬೇಕಾದಾಗ ಮೂಡುವ ಸ್ಥಿತಿಯಲ್ಲಿತ್ತು ಅನ್ನೋದನ್ನೆಲ್ಲ ಹೇಳ್ತಾರೆ. ಅದು ಸಿಟ್ಟು ಬಂದಾಗ ಮೋಸ್ಟ್ಲಿ ಎಲ್ಲ ಬರುತ್ತೆ ತಲೆ, ಕಾಮ್ ಆಗಿದ್ದಾಗ ಒಂದೇ ಇರುತ್ತೆ ತಲೆ, ಉಳಿದಿದ್ದೆಲ್ಲ ಆಮೇಲೆ ಟೊಳ್ ಟೊಳ್ ಟೊಳ್ಳು ಅಂತ ಮೊಳಕೆ ಹೊಡೆದಂಗೆ ಉಳಿದು ಹೊಡೆದು ಹೊರಗೆ ಬರುತ್ತೆ ಅನ್ಸುತ್ತೆ.
ಅದು ಹತ್ತು ತಲೆಯ ಪೌರುಷ ಅಂತೆಲ್ಲ ಹೇಳಿ ಬುದ್ಧಿ ಅಂತೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ, ವಿಂಶದಕ್ಷ ಅಂತೆಲ್ಲ.
ವಿಂಶದಕ್ಷ ಅಂತ ಹೇಳ್ತಾರೆ, ಆದ್ರೆ ದಶಬುದ್ಧಿ ಅಂತೆಲ್ಲೂ ಹೇಳಿದ್ದಿಲ್ಲ,
ಹಾ
ಹತ್ತು ಬುದ್ಧಿ ಅವನು ಅಂತಿಲ್ಲ,
ಹ್ಮ್
ಬುದ್ಧಿ ಕೆಟ್ಟವನು ಅಂತ ಹೇಳ್ತಾರೆ ಅಷ್ಟೇ. ಇದ್ರು ಹತ್ತು ಬುದ್ಧಿ ಕೆಟ್ಟವನು ಅಂತ. ಹ್ಮ್ ತೃತೀಯಂ ಅಂಶಂ ದ್ವಿತೀಯ ವಿಭಕ್ತಿ ಏಕವಚನ. ಸ್ವಪತಾಕಿನೀನಾಂ ಆ ಸ್ವಸ್ಯ ಪತಾಕಿನ್ಯಃ ಸ್ವಪಕ ಸ್ವಪತಾಕಿನ್ಯಃ ಸ್ವಪತಾಕಿನೀನಾಂ ಷಷ್ಠಿ ಬಹು. ಪತಾಕಿನಿ ಅಂತಂದ್ರೆ ಸೇನೆ ಅಂತ ಅರ್ಥ.
ಹ್ಮ್ ಪತಾಕಿನಿ.
ಪತಾಕವನ್ನ ಹೊತ್ತವುಗಳು. ಪತಾಕಾಹ ಅಸ್ಯಾಹ ಸಂತೀತಿ ಪತಾಕಿನಿ ಪತಾಕಿನ್ಯಃ ತಾಸಾಂ ಪತಾಕಿನೀನಾಂ.
ಹಾ
ವಿಜ್ಞಾಯ ಲ್ಯಪ್ರತ್ಯಂತಮವ್ಯಯಂ ಭಗ್ನಂ ದ್ವಿತೀಯ ಏಕ ಕಪಿಪುಂಗವೇನ ಕಪೀನ ಕಪಿಷು ಪುಂಗವಃ ಕಪಿಪುಂಗವಃ ತೇನ ಸಹ ಪುಲ್ಲಿಂಗ ಪ್ರಥಮ ಏಕ ವಿಂಶದಕ್ಷಃ ವಿಂಶತಕ್ಷಿಣಿ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ ಸಕಲಾಕ್ಷಿಭಿಃ ಸಕಲಾಕ್ಷಿ ತೃತೀಯ ವಿಭಕ್ತಿ ಸಕಲಾಕ್ಷಿಭಿಃ ತೃತೀಯ ವಿಭಕ್ತಿ ಬಹುವಚನ. ಸಕಲಾನಿ ಅಕ್ಷೀಣಿ ಸಕಲಾಕ್ಷೀಣಿ ತೈಃ ಚ ಅವ್ಯಯ. ಕುಮಾರಂ ಅಕ್ಷಂ ಎರಡು ಕೂಡ ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ. ಸ್ಥಿತಂ ದ್ವಿತೀಯ ಏಕ ಐಕ್ಷತ ಈಕ್ಷದರ್ಶನೆ ಲಂಗ ಪ್ರಥಮ ಏಕ ಅಥ ಅವ್ಯಯ. ದೀಪ ಅವರು ಹೇಳಿ. ಪಿತುರ್ನಿಯೋಗಂ ಚೈತನ್ಯ ಅವರು ಹೇಳಿ. ಪಿತುರ್ನಿಯೋಗಂ ಚತುರಃ ಸ ವಿದ್ವಾನ್.
ಗುರುರಾಜ ಇಬ್ರು ಹೇಳಿ.
ಕೇಳ್ತಾ ಕೇಳಿದ್ವಾ?
ಕೇಳಿಸ್ತಾ?
ಹಾಂ.
ನಂಗೆ ಕೇಳಿಸ್ತಿಲ್ಲ. ಹೇಳಿದ್ರಾ? ಆಗ ಭೂಷಣ್ ಅವ್ರದ್ದು ಜೋರಾಗಿ ಕೇಳಿಸ್ತು. ಪಿತುರ್ನಿಯೋಗಂ ಚತುರಸ್ಸ ವಿದ್ವಾನ್
ಪಿತುರ್ನಿಯೋಗಂ ಚತುರಸ್ಸ ವಿದ್ವಾನ್ ಪಿತುರ್ನಿಯೋಗಂ ಚತುರಸ್ಸ ವಿದ್ವಾನ್
ಬಾಲಾರ್ಕಭಾಸಂ ರಥಮಾರುರೋಹ
ಬಾಲಾರ್ಕಭಾಸಂ ರಥಮಾರುರೋಹ ಬಾಲಾರ್ಕಭಾಸಂ ಆರುರೋಹ
ಧನುರ್ಧರಂ ವೀರವರಂ ಪ್ರಯಾಂತಂ
ಧನುರ್ಧರಂ ವೀರವರಂ ವಯರಂ ವೀರ
ತಮನ್ವಗಚ್ಚನ್ ಪ್ರಥನಾ ಅಸಂಖ್ಯಾಃ.
ತಮನ್ವಗಚ್ಚನಾಸಂಖ್ಯಾಃ ತಮನ್ವಗಚ್ಚನ್ ಅನಾಸ
ಹ್ಮ್ ಸಹ ಚತುರಃ ಚುರುಕಾದವನು ಯಾರು? ಅಕ್ಷಕುಮಾರ. ಸಹ ಚತುರಃ ಪಿತುಃ ನಿಯೋಗಂ ವಿದ್ವಾನ್, ಪಿತುಃ ತಂದೆಯ, ರಾವಣಸ್ಯ ನಿಯೋಗಂ ಯುದ್ಧಕ್ಕೆ ಹೋಗು ಅನ್ನುವ ಆದೇಶವನ್ನು ವಿದ್ವಾನ್ ತಿಳಿದವನಾಗಿ, ವಿದ್ವಾನ್ ಸನ್ ತಿಳಿದವನಾಗಿ, ಬಾಲಾರ್ಕಭಾಸಂ ರಥಂ ಆರುರೋಹ ಉದಿಸುವ ನೇಸರನ ತೆರೆದ ರಥವನ್ನೇರಿದ. ಈಗ ತಾನೇ ಹುಟ್ಟಿದ ಸೂರ್ಯನ ಬೆಳಕನ್ನ ಪ್ರಸರಿಸುವ ರೀತಿಯಲ್ಲಿದ್ದ ದೊಡ್ಡ ಬಂಗಾರದ ಬಣ್ಣದ ರಥವನ್ನೇರಿದ. ಬಾಲಾರ್ಕ ಭಾಸಂ ರಥಂ ಆರುರೋಹ, ಬಾಲಾರ್ಕದಂತೆ ಹೊಳೆಯುವ ರಥವನ್ನು ಏರಿದ, ತೇರನ್ನೇರಿದ. ಏರಿ ಹ್ಮ್ ಧನುರ್ಧರಂ ವೀರವರಂ ಪ್ರಯಾಂತಂ, ಧನುಸ್ಸನ್ನ ಧರಿಸಿರುವ ವೀರರಲ್ಲೇ ಅತ್ಯಂತ ಶ್ರೇಷ್ಠನಾದ ಆ ಅಕ್ಷಕುಮಾರನನ್ನು ಪ್ರಯಾಂತಂ ಹೋಗುತ್ತಿರುವ ಸ್ಥಿತಿಯಲ್ಲಿ ಅಸಂಖ್ಯಾಹ ಪೃತನಾಹ ತಂ ಅನ್ವಗಚ್ಚನ್, ಲೆಕ್ಕವಿಲ್ಲದ ಸೇನೆ ಅವನ ಬೆನ್ನ ಬೆನ್ನಿಗೆ ಹತ್ತಿತು, ಅವನ ಬೆನ್ನನ್ನ ಹಿಂಬಾಲಿಸಿತು, ಅವನನ್ನು ಒಟ್ಟು ಹಿಂಬಾಲಿಸಿಕೊಂಡು ಯುದ್ಧಕ್ಕೆ ಅವನಿಗೆ ಸಹಾಯಕ್ಕೆ ಬಂದರು.
ಹ್ಮ್.
ಧನುರ್ಧರಂ ವೀರವರಂ ಪ್ರಯಾಂತಂ ತಂ ಅಸಂಖ್ಯಾಹ ಪೃತನಾಹ ಅನ್ವಗಚ್ಚನ್, ದೊಡ್ಡ ಸಂಖ್ಯೆಯ ಸೇನೆ ಅವನನ್ನ ಹಿಂಬಾಲಿಸಿತು. ಪಿತುಃ ನಿಯೋಗಂ ಪಿತುರ್ನಿಯೋಗಂ ರೇಫಾದೇಶ ವಿಸರ್ಗ ಸಂಧಿ, ನಿಯೋಗಂ ದ್ವಿತೀಯ ಏಕ, ಚತುರಃ ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ವಿದ್ವಾನ್ ಶತೃ ಪ್ರತ್ಯಯಾಂತವಾದ ಶಬ್ದ ಆ ಅಲ್ಲ, ಇದು ವಿದ್ವಾನ್ ಶಬ್ದ. ವಿದ್ವಾನ್ ವಿದ್ವಾಂಸೌ ವಿದ್ವಾಂಸಃ ವಿದ್ವಾಂಸಸ್ಸನ್ ವಿದ್ವಾಂಸನ್ ವಿದ್ವಾಂಸನಾಗಿ ಉಳ್ಳವನು ಅನ್ನುವ ವಾನ್ ಅನ್ನುವ ಅರ್ಥದಲ್ಲಿ ಬಂದದ್ದು. ಆ ಬಾಲಾರ್ಕ ಭಾಸಂ ಆ ಬಾಲಃ ಅರ್ಕಃ ಬಾಲಾರ್ಕಃ ಬಾಲಾರ್ಕವತ್ ಭಾಹ ಯಸ್ಯ ಸಹ ಬಾಲಾರ್ಕಭಾಹ ತಂ ಬಾಲಾರ್ಕಭಾಸಂ. ರಥಂ ದ್ವಿತೀಯ ಏಕ ಆರುರೋಹ ರುಹಬೀಜ ಜನ್ಮನಿ ಪ್ರಾದುರ್ಭಾವೇ ಚ ಅಂತ ಲಿಟ್ ಪ್ರಥಮ ಆಂಗ್ ಉಪಸರ್ಗ ಏಕವಚನ. ತಂ ದ್ವಿತೀಯ ಏಕ ಅನ್ವಗಚ್ಚನ್ ಶತ್ರು ಪ್ರತ್ಯಯ ಅಂತ ಅಲ್ಲ, ಅನ್ವಗಚ್ಚನ್ ಅಗಚ್ಚನ್ ಲಂಗ್ ಪ್ರಥಮ ಬಹು ಅನ್ ಅನು ಉಪಸರ್ಗ.
ಲಂಗ್
ಪೃತನಾಹ ವಿಸರ್ಗ ಹೋಗಿದೆ.
ದ್ವಿತೀಯ
ತೃತೀಯ ಪ್ರಥಮ ಸ್ತ್ರೀಲಿಂಗ ಬಹು ಅಸಂಖ್ಯಾಹ ಸ್ತ್ರೀಲಿಂಗ ಪ್ರಥಮ ಬಹು. ಸುಧಾ ಅವರು ಹೇಳಿ. ಕ್ರೋಧಾರುಣಾಕ್ಷ ಕಪಿಮೈಕ್ಷತಾಕ್ಷೋ
ಕ್ರೋಧಾರುಣಾಕ್ಷಃ ಕಪಿಮೈಕ್ಷತಾಕ್ಷೋ ಕ್ರೋಧಾರುಣಾಕ್ಷಃ ಕಪಿಮೋಕ್ಷತಾಕ್ಷೋ.
ವಿಸ್ಫಾರಯನ್ ಕಾರ್ಮುಕಂ ಕಾರ್ಮುಕಮುಗ್ರಕರ್ಮ
ವಿಸ್ಫಾರಯನ್ ಕಾರ್ಮುಕ ಮುಗ್ರಕರ್ಮಾ ವಿಸ್ಫಾರಯನ್ ಕಾರ್ಮುಕಮುಗ್ರಕರ್ಮಾ.
ಸತೋರಣಸ್ಥಸ್ತರುಣಾರ್ಕವಕ್ತ್ರ
ಸತೋರಣಸ್ಥಾಸ್ತರುಣಾರ್ಕವಕ್ತ್ರ ಸತೋರಣಸ್ಥಾಸ್ತರುಣಾರ್ಕವಕ್ತ್ರ.
ಪೂರ್ಣಂ ನದನ್ನಂಬರಮಾಲಲಂಬೆ
ತೂರ್ಣಂ ನದನ್ನಂಬರಮಾಲ ಮಾಲಲಂಬೆ ತೂರ್ಣಂ ನದನ್ನಂ ಅಂಬರಮಾಲ ಆಲಲಂಬೆ.
ಆಲಲಂಬೆ. ಹ್ಮ್ ಕ್ರೋಧಾರುಣಾಕ್ಷ ಉಗ್ರಕರ್ಮ ಅಕ್ಷಕುಮಾರಃ ಅಕ್ಷಃ ಅಕ್ಷಃ ಅಂತ ಅಲ್ಲೇ ಇದೆ. ಉಗ್ರಕರ್ಮ ಅಕ್ಷಃ ಕಪಿಂ ವಿಸ್ಫಾರಯನ್ ಉಗ್ ಕ್ರೋಧ ಕೋಪದಿಂದ ಕೆಂಗಣ್ಣನಾಗಿರುವ ಅತ್ಯಂತ ಕ್ರೂರವಾದ ಯುದ್ಧದ ಕೌಶಲವನ್ನ ಪಡೆದಿರುವ ಉಗ್ರಕರ್ಮ ನೆನೆಸಿದ. ಅದು ಉಗ್ರ ಕಮ್ಮ ಆಗ್ಬಿಟ್ಟಿದೆಲ್ಲ, ವಿಸರ್ಗ ರೇಪ ಹೋಗ್ಬಿಟ್ಟಿದೆ, ಕರ್ಮ
ಕರ್ಮ. ಹೌದು ನೋಡಿ.
ಕಮ್ಮ ಆಗ್ಬಿಟ್ಟಿದೆ. ಹಾ ಇದು ತಿದ್ಲಿಕ್ಕಾಗಲ್ಲ, ಈ ಪುಸ್ತಕದಲ್ಲಿದ್ರೆ ನಮ್ಗೊಂದು ತಿದ್ದಿ ಸರಿ ಮಾಡಿಡ್ಬೋದು, ಇದ್ರಲ್ಲಿ ತಿದ್ದುದು ಕಷ್ಟ. ಏನೋ ಇದೆ ಅಂತ ಎಡಿಟ್ ಮಾಡಿ ಮಾಡ್ಲಿಕ್ಕೆ ಆಗುತ್ತೆ, ಅದು ನಮ್ಗೆ ಅದೆಲ್ಲ ತಲೆಗೆ ತಕ್ಕ ಹೋಗಲ್ಲ ಏನಂತ.
ಹೌದಾ?
ಹ್ಮ್ ಆ ಪಾಠಾಂತರ ಏನೋ ಕೊಟ್ಟಿದ್ರಲ್ಲ, ಅದೇ ಉಗ್ರ ಕರ್ಮನೇ ಪಾಠಾಂತರನ?
ಇಲ್ಲ ಸರ್, ಅದು ತಪ್ಪೇ, ಪ್ರಿಂಟ್ ಮಿಸ್ಟೇಕ್,
ಹ್ಮ್ ಸರಿ,
ಅದು ಬೇರೆ ಏನು ಕೊಟ್ಟಿಲ್ಲ.
ಉಗ್ರಧನ್ವ ಅಂತಿದೆ ಅಷ್ಟೇ, ಪಾಠ ಬೇರೆ ಇದೆ. ಉಗ್ರಕರ್ಮ ಸಹ ತೋರಣಸ್ಥ ತರುಣಾರ್ಕವಕ್ತ್ರ ಒಂದು ಕಡೆಯಿಂದ ವಿಸ್ಫಾರಯನ್ ತೋ ಅಕ್ಷಕುಮಾರ ಬೀಸುತ್ತಾ ಇರುವ ಅಕ್ಷಕುಮಾರನು ಕಪಿಯನ್ನ ನೋಡಿದ. ಕಪಿಂ ಐಕ್ಷತ. ಅವನೇನ್ ಮಾಡಿದ? ಸಹ ತೋರಣಸ್ಥಃ ತರುಣಾರ್ಕ ವಕ್ತ್ರಃ, ಆ ಮೇಲಿನ ಪ್ರಾಸಾದದ ಮೇಲೆ ತೋರಣದ ಮೇಲೆ ಕೂತಿದ್ದಾನೆ. ತರುಣಾರ್ಕ ವಕ್ತ್ರಃ, ಉರಿಯುವ ಸೂರ್ಯನ ಆ ಅದು ತರುಣ ಅಂದ್ರೆ ತೀರ ಎಳೆ ಅಲ್ಲ, ಸ್ವಲ್ಪ ಬಿಸಿಲಾಗಿರುತ್ತೆ ಯೌವನದ ಸ್ಥಿತಿಯಲ್ಲಿ, ಸುಮಾರು ಹತ್ತು ಗಂಟೆ ಹನ್ನೊಂದು ಗಂಟೆಯ ಸಮಯದ ಅರ್ಕ, ತರುಣಾರ್ಕ, ಪೀಕ್ ಸ್ಟೇಜ್ ಅಲ್ಲಿರುವಂತಹದ್ದು ಬೆಳಕು, ಒಳ್ಳೆ ಕಾಂತಿ ಇರುತ್ತೆ, ಅದ್ರ ಜೊತೆಗೆ ಒಳ್ಳೆಯ ಪ್ರಖರತೆಯೂ ಇರುತ್ತೆ.
ಹೌದು. ಹ್ಮ್
ತರುಣಾರ್ಕ ವಕ್ರ, ಚಂದದ ಸುಡು ಮೋರೆಯ, ಅದು ಮೋರೆ ಒಂಥರ ಕೆಂಪಲ್ವಾ, ಸುಟ್ಟ ಮೋರೆಯ ಹಾಗೆ, ಕೆಂಪಾದ ಮೋರೆಯ ಹಾಗಿನ ಹನುಮಂತ ತೂರ್ಣಂ ಕೂಡಲೇ ನದನ್ ಕಿರುಚುತ್ತ ಅಂಬರಂ ಆಕಾಶವನ್ನು ಆಲಲಂಬೆ ಆಶ್ರಯಿಸಿದನು.
ಹ್ಮ್ ಹ್ಮ್
ಹಾರ್ಬಿಟ್ಟ, ಆಕಾಶಕ್ಕೆ ಹಾರದ ಅಂತ ಅರ್ಥ. ಆಕಾಶವನ್ನು ಆಶ್ರಯಿಸಿದ ಅಂದ್ರೆ ಸ್ಟ್ಯಾಚು ಆಗ್ಬಿಟ್ಟ ಅಂತ ಅರ್ಥ ಅಲ್ಲ. ಆಕಾಶದಲ್ಲಿ ಆಕಾಶದಲ್ಲಿ ಹಾರಿದ್ರು ಅವ್ನು ಬೀಳ್ಲಿಲ್ಲ.
ಹ್ಮ್
ನಾವು ಇಲ್ಲಿಂದ ಹಾರಿದ್ರೆ ಒಂದೇ ಆಪ್ಷನ್, ಬೀಳಲೇಬೇಕು.
ಹ್ಮ್
ಹಕ್ಕಿಗಳ ಹಾಗಲ್ಲ, ಹಾರಿದ್ರೆ ಹಾರ್ತಾ ಎಷ್ಟು ದೂರಕ್ಕೂ ಹೋಗ್ತವೆ. ಅವನಿಗೆ ಹಾಗೆ ತನ್ನ ಶರೀರವನ್ನ ಹದಗೊಳಿಸಿ ಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ ಬರ್ತಾ ಇತ್ತು. ಆದಾಗೆ ಅವನು ಆಕಾಶದಲ್ಲಿ ತೇಲ್ತಾ ಇದ್ದ. ಹನುಮಂತನಿಗೆ ಅದೊಂದು ದೇಹದ ಭಾಗ, ದೇಹದ ಶಕ್ತಿಯ ಬದ ಹೆಚ್ಚಿಸಿಕೊಳ್ಳುವಿಕೆ, ಭಾರವನ್ನ ಹೆಚ್ಚಿಸಿಕೊಳ್ಳುವುದು, ಭಾರವನ್ನ ಕಡಿಮೆ ಮಾಡಿಕೊಳ್ಳುವುದು ಅವನಿಗೆ ಸಹಜವಾದ ಒಂದು ಸಿದ್ಧಿ. ಅದೇನ್ ಪಡ್ಕೊಂಡು ಬಂದದಲ್ಲ, ಅವನ ಹತ್ರ ಇತ್ತು, ಇದೇ ಅವನ ಹತ್ರ. ಯಾರು ಬೇಕು ಅಂತ ಕೊಟ್ಟದ್ದಲ್ಲ, ಅಥವಾ ತಗೋಂತ ನೀನ್ ಇಟ್ಕೋ ಅಂತ ಹೇಳಿ ದಾ ಸಾಲ ಇಟ್ಟದ್ದು ಅಲ್ಲ, ಅದು ಅವನದೇ ಸಂಪತ್ತದು. ಅಂತಹ ತಾಕತ್ತಿನ ಹನುಮಂತ ತೋರಣಸ್ಥನಾಗಿ ತರುಣಾರ್ಕ ವಕ್ರದಂತೆ ಇರುವವನು ತೂರ್ಣಂ ಆ ಕೂಡಲೇ ಅವನು ಕಿರುಚುತ್ತಾ ಯುದ್ಧಕ್ಕಾಗಿ ಹೆಗಲೇರುವ ಹೊತ್ತಿಗೆ ಆಲಲಂಬೆ ಆಕಾಶವನ್ನ ಆಶ್ರಯಿಸಿದ. ಕ್ರೋಧೇನ ಅರುಣಃ ಅಕ್ಷಿಣೀಯಸ್ಯ ಸಹ ಕ್ರೋಧಾರುಣಾಕ್ಷಃ. ಕಪಿಂ ದ್ವಿತೀಯ ಏಕ, ಐಕ್ಷತ ಲಂಗ್ ಪ್ರಥಮ ಏಕ, ಅಕ್ಷಃ ಪುಲ್ಲಿಂಗ ಪ್ರಥಮ ಏಕ, ವಿಸ್ಫಾರಯನ್ ವಿಸ್ಫಾರಯನ್ ಶತ್ರುಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ವಿಸ್ಫಾರಯನ್. ಕಾರ್ಮುಕಂ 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 ವಿಸ್ಫಾರಯನ್ ಧನುಸ್ಸನ್ನು ಬೀಸುತ್ತಾ, ದ್ವಿತೀಯ ವಿಭಕ್ತಿ ಏಕವಚನ ಕಾರ್ಮುಕಂ.
ಹ್ಮ್
ಉಗ್ರಕರ್ಮ ಉಗ್ರಂ ಕರ್ಮ ಯಸ್ಯ ಸಹ ಉಗ್ರಕರ್ಮ ಪ್ರಥಮ ವಿಭಕ್ತಿ ಏಕವಚನ, ಸಹ ಪುಲ್ಲಿಂಗ ಪ್ರಥಮ ಏಕ. ತೋರಣಸ್ಥಃ ತೋರಣೆ ಸ್ಥಿತಃ ತೋರಣಸ್ಥಃ ತೋರಣೆ ತಿಷ್ಠತಿ ಇತಿ ತೋರಣಸ್ಥಃ ಪುಲ್ಲಿಂಗ ಪ್ರಥಮ ಏಕ. ತರುಣಾರ್ಕ ವಕ್ರಃ ತರುಣಾರ್ಕವತ್ ವಕ್ತ್ರಂ ಯಸ್ಯ ಸಹ ತರುಣಂ ಅರ್ಕಂ ತರುಣಃ ಅರ್ಕಃ ತರುಣಾರ್ಕಃ ತರುಣಾರ್ಕವತ್ ಆ
ವಕ್ತ್ರ
ವಕ್ತ್ರಂ ಯಸ್ಯ ಸಹ, ತರುಣಾರ್ಕ ವಕ್ತ್ರಃ ಪುಲ್ಲಿಂಗ, ಇಲ್ಲ ವಕ್ತ್ರಂ ಶಬ್ದ ಅದು ನಿಜವಾಗಿ ತರುಣಾರ್ಕವತ್ ವಕ್ತ್ರಂ ಯಸ್ಯ ಸಹ, ಆದ್ರೆ ಅದು ಯಸ್ಯ ಸಹ ಅಂತ ಬಂದ್ರೆ ವಕ್ತ್ರಃ ಅಂತ ಆಯ್ತು ಪುಲ್ಲಿಂಗ ಪ್ರಥಮ.
ಹ್ಮ್ ವಕ್ತ್ರಾಣಿ ತೇ ತ್ವರಮ ವಕ್ತ್ರಾಣಿ ತೇ ತ್ವರಮಾಣ
ಆ ವಕ್ತ್ರಾಣಿ ತ್ವರಮಾಣ ವಿಶಂತಿ ಪ್ರತ್ಯೇಕವಾಗಿ ಬಳಸಿದಾಗ ಅದು ಪುಲ್ಲಿಂಗ ಅಲ್ಲ, ನಪುಂಸಕಲಿಂಗ ಆಗುತ್ತೆ.
ಪುಲ್ಲಿಂಗ ಹಾ ಪ್ರತ್ಯೇಕ.
ಸೇರಿಸಿ ಬಳಸಿದಾಗ ಆಗ ಆ ಯಾವುದರ ವಿಶೇಷ ವಿಶೇಷಕ್ಕೆ ಯಾವುದಕ್ಕೆ ಅದು ಸೇರಿಕೊಳ್ಳುತ್ತೋ ಆ ಲಿಂಗ ಬರುತ್ತೆ. ತೂರ್ಣಂ ಶೀಘ್ರಂ ಅವ್ಯಯ. ಆ ನದನ್ ಚತುರ್ಪ್ರತ್ಯಯಾಂತವಾದ ಶಬ್ದ. ಅಂಬರಂ ದ್ವಿತೀಯ ಭಕ್ತಿ ಏಕವಚನ ನಪುಂಸಕಲಿಂಗ. ಆಲಲಂಬೆ ಆ ಲಂಬೆ ಸಲಂಬ ಶಿಖರೇ, ಲಂಬ ಅನ್ನೋದು ಅದೇ ಶಬ್ದದಿಂದ ಬಂದದ್ದು. ಲಬಿ ಅವಸಂಸ್ರನೆ ಅವಸ್ ಅವಸ್ ಅವಸ್ರ ಸ್ರಂಸನೆ, ಲಬಿ ಅವಸ್ರಂಸನೆ ಅವಸ್ರಂಸನ.
ಅವಸಂಸನ
ಅವಸ್ರಂಸನ ಅಂದ್ರೆ ಆ ಶಬ್ದ ಸ್ರಂಸನ ಅನ್ನೋದು ಸೋರುವುದು ಅಥವಾ ಶ್ರವಣ ಅನ್ನುವ ಅರ್ಥದಲ್ಲಿ, ಅಥವಾ ಜಾರುವುದು ಅನ್ನುವ ಅರ್ಥದಲ್ಲಿ.
ಹಾ ಹಾ ಹಾ
ಇದು ಆಕಾಶಕ್ಕೆ ಹಾರುವುದು ಅಂತ ಕೆಲವೊಂದು ಸರ್ತಿ ಅದು ಕೆಲವೊಂದು ಅದೇ ಏನು ಅಂತಾನೇ ಗೊತ್ತಾಗುದಿಲ್ಲ ಕೆಲವೊಂದು ಧಾತುವಿನ ಜೊತೆಗೆ ಯಾಕೆ ಬಂತು ಅಂತ.
ಅವ ಹ್ಮ್
ತೀರಾ ಇದೇ ಏನೋ ಒಂದು ಅದಕ್ಕೆ, ಅಥವಾ ಏನಾಗಿರುತ್ತೆ ಒಂದು ನಾವು ಅರ್ಥ ಮಾಡ್ತಿರ್ತೀವಿ.
ಹಾ ಹಾ
ಈಗ ಇಲ್ಲೇನಿದೆ ಅವಸ್ರಂಸನೆ ಅಂತಿದೆ, ಅದು ಬಿಟ್ಟು ಇನ್ನೇನೋ ಒಂದು ಧಾತು ಇರುತ್ತೆ, ಗತಿ ಅಂತಾನೆ ಒಂದಿರುತ್ತೆ.
ಹಾ
ಈಗ ಗತಿ ಅಂತ ಅರ್ಥ ಆಗುತ್ತೆ, ಯಾಕಂದ್ರೆ ಸಂಸನ ಅಂದ್ರೆ ಸರಗತಿ, ಸರತಿ, ಸರಗ ಸೃಗತವು, ಆ ಸೃಗತವನ್ನೇ ಅವಸ್ರಂಸನೆ ಅಂತ ಹೇಳಿದ್ದು.
ಹಾ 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 ಸಿಗತ್ತು.
ಅವಸ್ರಂಸನೆ ಅಂತಂದ್ರೆ ಆಕಾಶದಲ್ಲಿ ಗತಿ ಇಲ್ಲದೆ ಆಲಲಂಬಿ ಆಕಾಶವನ್ನ ಆಶ್ರಯಿಸಿದ ಅಂತಂದ್ರೆ ಒಂದು ಕಡೆ ಆಕಾಶದಲ್ಲಿ ಸ್ಥಿರವಾಗಿ ನಿಂತ ಅಂತ ಅರ್ಥ.
ಹಾ
ನಿಲ್ಲಿಕ್ಕೂ ಬರುತ್ತೆ, ಅದು ಸಿದ್ಧಿ ಇದೆಯಲ್ವಾ.
ಹ್ಮ್ ಹೌದೌದು.
ಸಿದ್ಧಿಯಲ್ಲಿ ಬರೀ ಆಕಾಶದಲ್ಲಿ ಹಾರಾಡ್ತಾ ಇರ್ಬೇಕಾ ಬಾವುಟ ತರ, ಒಂದ್ ಕಡೆ ಸ್ಥಿರವಾಗಿ ನಿಲ್ಲಿಕ್ಕೂ ಬರುತ್ತೆ. ಹ?
ಇಷ್ಟ.
ಹಾಗೆ ಅವನು ಸ್ಥಿರವಾಗಿ ಆಕಾಶದಲ್ಲಿ ನಿಂತ ಅನ್ನೋದು ತಾತ್ಪರ್ಯ. ಲಬಿ ಅವಸ್ರಂಸನೆ ಲಿಟ್ ಪ್ರಥಮ ಏಕ. ವಾರುಣಿಯವರು ಹೇಳಿ. ಆಕಾಶ ಮಾರ್ಗಾನ್, ಯಾಕೆ ಎಲ್ಲ ಇವತ್ತು ನಿದ್ದೆ? ಆ ನವನಿಧಿಯವರು ಹೇಳಿ. ಆಕಾಶ ಮಾರ್ಗಾನ್
ಆಕಾಶಮಾರ್ಗಾನ್ ಆಕಾಶಮಾರ್ಗಾನ್
ಅವಕಾಶಹೀನಾನ್
ಅವಕಾಶಹೀನಾನ್ ಅವಕಾಶಹೀನಾನ್
ಶರೈರ್ ಚಕ್ರೇ ಶರೈರಾವಣಿ ರಾವಣಿರದ್ಭುರ ಅದ್ಭುತಂ ತತ್
ಚಕ್ರೇ ಶರೈರಾವಣಿದ್ಭುತಂ ಅದ್ಭುತಂ ತತ್ ಚಕ್ರೇ ಶರೈರಾವಣಿದ್ಭುತಂ ತತ್
ತಥೋದ್ಭುತಂ ತತ್ರ
ತತೋದ್ಭುತಂ ತತ್ರ ತತೋದ್ಭುತಂ ತತ್ರ
ಚರನ್ನ ಸಂಗಃ
ಚರನ್ನ ಸಂಗಃ ಚರನ್ನ ಸಂಗಃ
ಸವಾಯುವತ್
ಸವಾಯುವತ್ ಸವಾಯುವತ್
ವಾಯುಸುತೋಕ್ಷತೋಪತತ್
ವಾಯುಸುತೋಕ್ಷತೋಪತ್ ವಾಯುಸುತೋಕ್ಷತೋಪತ್.
ಅಪತ್ ಅಪತತ್. ಆಕಾಶ ಮಾರ್ಗಾನ್ ಅವಕಾಶಹೀನಾನ್ ರಾವಣಿಃ ತತ್ ಅದ್ಭುತಂ ಚಕ್ರೆ. ಆಕಾಶದಲ್ಲಿ ಯಾರು? ರಾವಣಿ, ರಾವಣಸ್ಯ ಪತ್ಯಂ ಪುಮಾನ್ ರಾವಣಿಃ ಅಕ್ಷಕುಮಾರಃ. ಅಕ್ಷಕುಮಾರನು ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇರುವ ಹೋಗ ಹೋಗುವುದನ್ನೇ ಆ ಮುಖ್ಯವಾಗಿರಿಸಿಕೊಂಡ ಬಾಣಗಳು ಆಕಾಶ ಮಾರ್ಗಾನ್ ಅವಕಾಶಹೀನ ಹೋಗ್ತಾ ಇದ್ರು ಹೇಗೆ ಅಂದ್ರೆ ಮಧ್ಯದಲ್ಲಿ ಗಾಳಿ ಓಡಾಡ್ಲಿಕ್ಕೆ ಅವಕಾಶ ಇರಬಾರ್ದು, ಹಾಗೆ ನಿಬಿಡವಾಗಿ ಆಕಾಶದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಬಾಣಗಳು. ಆ ಗಾಳಿ ಹೋಗದ ಹಾಗೆ ಇರುವ ಜಾಗದಲ್ಲೂ ಅವನು ಹೋಗಿ ಬಂದ.
ನಾವೇ ಸಿಕ್ಕಾಪಟ್ಟೆ.
ಆಕಾಶ ಮಾರ್ಗಾನ್ ಅವಕಾಶಹೀನಾನ್ ಅದ್ಭುತಂ ತತ್ ಕರ್ಮ ಚಕ್ರೆ.
ಹ್ಮ್
ಅದ್ಭುತವಾಗಿ ಆಕಾಶವನ್ನು ಮುಚ್ಚಿಬಿಟ್ಟ.
ಹ್ಮ್
ತಪ್ಪಿಸಿಕೊಳ್ಳಿಕ್ಕೆ ಆಗ್ಬಾರ್ದು ಯಾರಿಗೂ ಕೂಡ. ಆಚೆಯಿಂದ ಬಂದವರು ಈಚೆ ಬರ್ಲಿಕ್ಕಿಲ್ಲ, ಈಚೆಯಿಂದ ಹೋಗೋರು ಆಚೆಗೆ ಪ್ರಯಾಣ ಮಾಡ್ಲಿಕ್ಕಿಲ್ಲ. ಅಂತಹ ಅದ್ಭುತ ನಡೆಯುವಾಗ ತತಃ ಅದ್ಭುತಂ ತತ್ರ ಚರನ್ನ ಸಂಘ. ತತಃ ಅದ್ಭುತಂ, ಅದೇ ಅದ್ಭುತ. ಬಾಣಗಳ ಮಳೆಯಲ್ಲಿ ಎಡೆಯಲ್ಲಿ ಗಾಳಿಯೂ ಸೋಕದಂತೆ ಸೋರದಂತೆ ತಡೆಯಾದ ಗೋಡೆಯನ್ನೇ ನಿರ್ಮಿಸಿದ ಅಕ್ಷಕುಮಾರನ ಕೈ ಚಳಕದ ನಡುವೆ ಅದಕ್ಕಿಂತಲೂ ಅಸಂಗ, ಅದಕ್ಕೆ ಚೂರೂ ಮೈತಾಗಿಸದೆ, ಆ ಬಾಣಗಳ ರಾಶಿಗೆ ಚೂರೂ ಮೈತಾಗಿಸಿಕೊಳ್ಳದೆ ಅಸಂಗಃ ತತ್ರೈವ ತತಃ ಅದ್ಭುತಂ, ಅದಕ್ಕಿಂತಲೂ ಅದ್ಭುತವಾದ ರೀತಿಯಲ್ಲಿ ಹನುಮಂತ ಆ ಬಾಣಗಳನ್ನು ದಾಟಿ ಬಂದ.
ಹ್ಮ್
ಹೇಗೆ? ವಾಯುವತ್, ಗಾಳಿ ಹಾಗೇನೆ ಎಷ್ಟೇ ನೀವು ಬಿಗಿ ಮಾಡಿ ನಿಧಾನಕ್ಕೆ ಸ್ವಲ್ಪ ಹೊತ್ತಾದ್ಮೇಲೆ ಓಪನ್ ಆಗುತ್ತೆ ಎಲ್ಲೋ ಒಂದ್ ಕಡೆ. ನೀವು ಎಂತ ಬಲೂನ್ ಬೇಕಾದ್ರೆ ಸುತ್ತಿಡಿ, ಮೂರು ದಿವಸ ಆದ್ಮೇಲೆ ಪುಸುಕ್ಕಾಗಿರುತ್ತೆ.
ಹ್ಮ್
ಅದನ್ನು ಒತ್ತಿದ್ರೆ ಗಾಳಿ ಇದೆಯೋ ಇಲ್ಲೋ ಅಂತ ಡೌಟ್ ಬರ್ಬೇಕು, ಹಂಗಾಗಿರುತ್ತೆ. ವಾಯುಸುತಃ ವಾಯುವತ್ ಅಕ್ಷತಃ ಅಪತತ್. ಅವನಿಗೆ ಇಷ್ಟರಲ್ಲಿ ಒಂದು ಕ್ಷತ ಆಗ್ಲಿಲ್ಲ. ಕೋಟಿಗಟ್ಟಲೆ ಬಾಣ ಬಿಟ್ಟಿದ್ದಾನೆ, ಗಾಳಿ ಆಡ್ಲಿಕ್ಕೆ ಆಗದಂತೆ ಬಾಣ ಮೇಲೆ ಬಾಣ ಬಿಡ್ತಾನೆ ಇದ್ದಾನೆ. ಎಷ್ಟರ ನಡುವೆ ಆಕಾಶದಲ್ಲಿ ಅವನು ಸುತ್ತಾಡ್ತಾ ಇದ್ದಾನೆ ಹನುಮಂತ.
ಹ್ಮ್
ಇಷ್ಟು ಸುತ್ತುವಾಗ್ಲೂ ಒಂದು ಸಣ್ಣ ಬಾಣವು ಅವನಿಗೆ ಗಾಯ ಮಾಡಿ ಅವನಿಗೆ ಆ, ಹಾನಿ ಮಾಡ್ಲಿಲ್ಲ. ಆ ಅಷ್ಟಕ್ಕೆ ಅದಕ್ಕಿಂತ ಅದರ ಪೆಟ್ಟುಗಳಿಂದ ತಪ್ಪಿಸಿಕೊಂಡು ಕೂಡ ಬಂದ. ಈಗ ಗಾಯ ಆಗ್ಲಿಲ್ಲ, ಆದ್ರೆ ತಾಕಿ ಔಟ್ ಆಯ್ತು.
ಹ್ಮ್
ಹ್ಮ್ ಔಟು ಆಗ್ಲಿಲ್ಲ, ತಾಗಿಸ್ಕೊಳ್ಳೇ ಇಲ್ಲ. ಅಸಂಗಹ, ಚೂರೂ ತಾಗಿಸಿಕೊಳ್ಳದೆ ಬಾಣಗಳ ಮಳೆಯನ್ನೇ ತನ್ನ ಮೇಲೆ ಚೂರೂ ತಾಕಿಸಿಕೊಳ್ಳದಂತೆ. ಹಿಂದೆ ಒಮ್ಮೆ ಮಳೆ ಅಂತಂದಾಗ ಬೆಟ್ಟದ ಹಾಗೆ ನಿಂತ ಅಂತ ಹೇಳಿದ್ರು.
ಈಗ ಅವನ ಉದ್ದೇಶವೇ ಆ ಬಾಣದ ಎಡೆಯಲ್ಲಿ ಯಾರು ತಪ್ಪಿಸಿಕೊಂಡು ಆಚೆ ಈಚೆ ಹೋಗ್ಬಾರ್ದು, ತಪ್ಪಿಸ್ಕೊಳ್ಳುವುದೇ ನನ್ನ ಮುಖ್ಯ ಲಕ್ಷಣ ಅಂತ ಅನ್ನೋ ಹಾಗೆ ಅವನ ಆ ಸಾಲು ಸಾಲು ಬಾಣಗಳ ರಾಶಿಗೆ ತಾನು ಮೈ ಒಡ್ಡಿದ್ರು ಕೂಡ ಆಗ್ಲೇ ಇಲ್ಲ, ಮೈಗೆ ಹತ್ರಕ್ಕೂ ಬರ್ಲಿಲ್ಲ. ಆ ಜೊತೆಗೆ ತಾನು ತಪ್ಪಿಸಿಕೊಂಡು ಬಂದ ಗಾಯ ಇಲ್ಲದೆ ಅವನ ಹಮ್ಮನ್ನು ಮುರಿದ. ಆಕ ಆಕಾಶ ಮಾರ್ಗಾನ್ ಆಕಾಶಸ್ಯ ಮಾರ್ಗ ತಾನ್ ಅವಕಾಶಹೀನಾನ್ ಆ ಅವಕಾಶೇನ ಹೀನಾಃ ಅವಕಾಶಹೀನಾಃ ತಾನ್ ಅವಕಾಶಹೀನಾನ್ ಕಾನ್ ಬಾಣಾನ್ ಅಂತ ಅರ್ಥ. ಶರಾನ್ ಶರೈಹಿ ರಾವಣಿಹಿ ತತ್ ಅದ್ಭುತಂ ಚಕ್ರೆ. ಇಲ್ಲಿ ಚಕ್ರೆ ಅನ್ನೋದು ಕ್ರನ್ಯುಕರಣೆ ಅನ್ನೋ ಧಾತು, ಶರೈಹಿ ತೃತೀಯ ಏಕ, ರಾವಣಿಹಿ ಪುಲ್ಲಿಂಗ ಪ್ರಥಮ ಏಕ, ಅದ್ಭುತಂ ತತ್ ಕೆಲಸವನ್ನು ಎರಡು ಕೂಡ ದ್ವಿತೀಯ ಭಕ್ತಿ ನಪುಂಸಕಲಿಂಗ ಏಕವಚನ. ತತಃ ಅದಕ್ಕಿಂತ ಹೆಚ್ಚು, ಅದ್ಭುತಂ ಅದಕ್ಕಿಂತ ಹೆಚ್ಚಿನ ಅದ್ಭುತವನ್ನು ತತ್ರ ಚರನ್ನು ಸರಿಯುತ್ತಾ ಹಾರುತ್ತಾ ಅಸಂಗಹ ಚೂರು ತಾಗಿಸಿಕೊಳ್ಳದೆ, ಎರಡೂ ಕೂಡ ಪ್ರಥಮ ವಿಭಕ್ತಿ ಏಕವಚನ. ಚರನ್ ಅನ್ನೋದು ಶತ್ರು ಪ್ರತ್ಯಯ ಅಂತದಾದ ಶಬ್ದ, ಅಸಂಗಃ ಪುಲ್ಲಿಂಗ ಪ್ರಥಮ ಏಕ ಅಕಾರ ಅಂತ. ಸಹ ಪುಲ್ಲಿಂಗ ವಾಯುವತ್ ಅವ್ಯಯ, ವಾಯುಸುತಃ ವಾಯೋಃ ಸುತಃ ಪುಲ್ಲಿಂಗ ಪ್ರಥಮ ಏಕ, ಅಕ್ಷತಃ ನಕ್ಷತಃ ಅಕ್ಷತಃ ಪುಲ್ಲಿಂಗ ಪ್ರಥಮ ಏಕ, ಅಪತತ್ ಪತಲ ಗತೌ ಲಿಟ್ ಪ್ರಥಮ ಏಕ. ಸಾಕ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.